ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ mid weak election. ಈ Bigg Boss Kannada season twelve ಹೆಂಗಿದೆ ಅಂತಂದರೆ ನೋಡೋರ್ಗೇನೆ ತಲೆ ಕೆಟ್ಟೋಗ್ತಾ ಇದೆ. ಇದೇನಿದು, ಇದು ಅಂದರೆ ಒಂದು ಸೀಸನ್ನಲ್ಲಿ ಎರಡು ಸರಿ ಫಿನಾಲೆ, ಏನಿದು ಅಂತ ಎಲ್ಲ ತಲೆ ಕೆಡಿಸ್ಕೊಳ್ತಾ ಇದ್ದಾರೆ. ನೀವು ಯಾರೂ ತಲೆ ಕೆಡಿಸ್ಕೋಬೇಕಾಗಿಲ್ಲ, ಎಲ್ಲ ಪ್ರಿ ಪ್ಲ್ಯಾಂಡು, ಇದೆಲ್ಲ ಮೊದಲೇ ಪ್ಲ್ಯಾಂಡ್ ಆಗಿರೋದು. ಮಿಡ್ ವೀಕ್ ಎಲೆಕ್ ಏನು ಎಲಿಮಿನೇಷನ್ ಇದೆಯಲ್ಲ, ಮಿಡ್ ವೀಕ್ ಎಲಿಮಿನೇಷನ್ ಬಂದುಬಿಟ್ಟು ಆಲ್ರೆಡಿ ಇಬ್ಬರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ನಿಜವಾಗ್ಲೂ ಯಾರಿಗೆ ಹೆಂಗೆ ಅನ್ನಿಸ್ತಿದೆಯೋ ಅನ್ನೋ ಗೊತ್ತಿಲ್ಲ, ನನಗೆ ಮಾತ್ರ ನಗು ಬರ್ತಾ ಇದೆ. ನಿಜವಾಗ್ಲೂ ಅನ್ಫೇರ್ ಅನ್ಫೇರ್ ಎಲಿಮಿನೇಷನ್ ಅಂತೀನಿ. ಏಕೆ ಅಂತಂದರೆ ಪ್ರತಿ ವೀಕು ಒಬ್ಬೊಬ್ಬರನ್ನ ಎಲಿಮಿನೇಟ್ ಮಾಡೋದಿದೆಯಲ್ಲ, ನಾವು ಅಂದರೆ ಪ್ರೇಕ್ಷಕರು ಓಟ್ ಹಾಕಿ ಪ್ರತಿ ವೀಕು ಒಬ್ಬೊಬ್ಬರು ಎಲಿಮಿನೇಟ್ ಆಗಿ ಮನೆಗೆ ಹೋಗ್ತಾರಲ್ಲ, ಅದು ಪರ್ಫೆಕ್ಟ್, ಅದು ಅದು ನನಗಿಷ್ಟ. ಇದು ಫಸ್ಟ್ ವೀಕಲ್ಲಿ ಪಾಪ ಅವ್ರ ಕರಿಬಸಪ್ಪ ಮತ್ತು ಅಮಿತ್ ಅವರು ಏನೂ ಮಾಡಲಿಲ್ಲ, ಪಾಪ ಇಬ್ಬರು ಹೊರಗಡೆ ಹೋದರು. ಇವತ್ತು ಒಂದು ಜೋಡಿ ಮತ್ತೆ ಹೊರಗಡೆ ಹೋಗ್ತಾಯಿದೆ. ನಾನು ಹೇಳಿದ್ದೆ ನಿಮಗೆ, ನಾನು ಮೊನ್ನೆನೇ ಹೇಳಿದೆ ನಿಮಗೆ, ಈ ವಾರ ಆಯಿತಾ ಗುಂಪು ಗುಂಪಾಗಿ ಎಲಿಮಿನೇಟ್ ಆಗಿ ಹೋಗ್ತಾರೆ ಹೊರಗಡೆಯಿಂದ, ನಿಮಗೆ ಸೂಪರ್ ಕಂಟೆಸ್ಟೆಂಟು ಬಿಗ್ ಬಾಸ್ ಮನೆ ಹೊರಗಡೆ ಬರ್ತಾ ಇದ್ದಾರೆ ಅಂತ. ಯಾರಾದರೂ ಬಿಗ್ ಬಾಸ್ ನೈನ್ ಸೀಸನ್ ತೆಲುಗುನ ನೋಡಿದರೆ ಸಂಡೇ ಎಪಿಸೋಡಲ್ಲಿ ನಿಮಗೆ ಗೊತ್ತಾಗುತ್ತೆ. ಅದರಲ್ಲೂ ಕೂಡ ಐದು ಫೈನಲಿ ಸಾರಿ ಐದು ವೈಲ್ಡ್ ಕಾರ್ಡ್ ಎಂಟ್ರಿ ಒಂದೇ ಸರಿಗೆ ಧುಮುಕಿದ್ರು. ಸೊ ಆಯಿತಾ, ಇಬ್ಬರು ಎಲಿಮಿನೇಟ್ ಆಗಿ ಮನೆಗೆ ಹೋದರು. ಆಯಿತಾ, ಯಾರಾದರೂ ತೆಲುಗು ನೋಡ್ತಾ ಇದ್ದರೆ ನಿಮ್ಗೆ ಗೊತ್ತಾಗುತ್ತೆ, ಸಂಡೇ ಇಬ್ಬರು ಎಲಿಮಿನೇಟ್ ಆದರು, ಐದು ಜನ ಬಿಗ್ ಬಾಸ್ ಮನೆ ಒಳಗಡೆ ಬಂದರು. ಸರಿನಾ? ಸೇಮ್ ಕನ್ನಡದಲ್ಲೂ ಆಯಿತಾ, ಗುಂಪು ಗುಂಪಾಗಿ ಹೋಗ್ತಾ ಇರ್ತಾರೆ, ಗುಂಪು ಗುಂಪಾಗಿ ಬಿಗ್ ಬಾಸ್ ಮನೆ ಒಳಗಡೆ ಬರ್ತಾ ಇರ್ತಾರೆ. ನೀವು ಯಾವ ಕಂಟೆಸ್ಟೆಂಟನ್ನು ತುಂಬ ಇಷ್ಟಪಡ್ತೀರಾ ಆ ಕಂಟೆಸ್ಟೆಂಟೇ ಬಿಗ್ ಬಾಸ್ ಮನೆ ಒಳಗಡೆ, ಬಿಗ್ ಬಾಸಿಂದ ಹೊರಗಡೆ ಗಂಟು ಮೂಟೆ ಕಟ್ಕೊಂಡು ಹೋಗ್ಬಿಡ್ತಾರೆ. ಆಯಿತಾ, ಸೀರಿಯಸ್ಸಾಗಿ ಹೇಳ್ತಿದ್ದೀನಿ. ಈ ಸರಿ ಏನು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲಲ್ಲಿ ಈ ಕಾನ್ಸೆಪ್ಟ್ ಮಾಡಿದಾರಲ್ವಾ, ಅಂದರೆ ಟೂ ಫಿನಾಲೆ, ಅಂದರೆ ಮೂರು ವಾರಕ್ಕೊಂದು ಫಿನಾಲೆ ನಡೆಯುತ್ತೆ, ಫೈನಲ್ ಒಂದೊಂದು ಫಿಲಾ ಫಿನಾಲೆ ನಡೆಯುತ್ತೆ ಅಂತ. ಇದು ಯಾವುದು ನನಗಿಷ್ಟ ಆಗಿಲ್ಲ, ಖಂಡಿತವಾಗ್ಲೂ ನನಗಿಷ್ಟ ಆಗಿಲ್ಲ ನನಗೆ. ಓಕೆ, ಮಿಡ್ ವೀಕಲ್ಲಿ ಯಾರಪ್ಪ ಎಲಿಮಿನೇಟ್ ಆಗಿರೋದು ಅಂದರೆ ಮಂಜು ಭಾಷಿಣಿಯವರು ಮತ್ತು ಡಾಗ್ ಸತೀಶ್ ಅವರು. ಡಾಗ್ ಸತೀಶ್ ಮತ್ತು ಮಂಜು ಭಾಷಿಣಿ ಎಲಿಮಿನೇಟ್ ಆಗಿದ್ದಾರೆ, ಕನ್ಫರ್ಮ್ ನ್ಯೂಸು. ಓಕೆ, ಮತ್ತು ಇನ್ನೊಂದು ಜೋಡಿ ಕೂಡ ಎಲಿಮಿನೇಟ್ ಆಗುತ್ತೆ. ಅದು ಯಾರು ಅನ್ನೋದನ್ನು ನೀವೇ ಗೆಸ್ ಮಾಡಿ. ಏಕೆ ಅಂತಂದರೆ ಯಾರು ಹೋದರೂ ಕೂಡ ಬೇಜಾರಾಗುತ್ತೆ ನನಗೆ. ಏಕೆ ಅಂತಂದರೆ ನೂರೆಂಟು ಕನಸು ಹೊತ್ಕೊಂಡು ಬಂದಿರ್ತಾರೆ. ಈಗ ಡಾಗ್ ಸತೀಶು ದುಡ್ಡಿಲ್ಲ ಅಂತೇಳಿ ಬಿಗ್ ಬಾಸ್ ಮನೆಗೆ ಬಂದಿಲ್ಲ, ಬೇಕಾದಷ್ಟು ಕೋಟಿಗಟ್ಟಲೆ ದುಡ್ಡಿದೆ ಡಾಗ್ ಸತೀಶ್ ಹತ್ರ, ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಅವರು ಒಂದು ಕನಸು ಹೊತ್ಕೊಂಡು ಬಂದಿರ್ತಾರೆ. ಮಂಜು ಭಾಷಿಣಿಯವರು ಎಂಥ ಆ್ಯಕ್ಟರ್, ಅವ್ರು ನೂರೆಂಟು ಕನಸು ಹೊತ್ಕೊಂಡು ಬಂದಿರ್ತಾರೆ. ಆಯಿತಾ, ಒಂದು ಎರಡು ವಾರದಲ್ಲಿ ಈ ಥರ ಎಲಿಮಿನೇಟ್ ಆಗಿ ಹೋಗೋದಿದೆಯಲ್ಲ, ನಿಜವಾಗಲೂ ಅನ್ಫೇರು ಎಲಿಮಿನೇಷನ್ನು. ಮಂಜು ಭಾಷಿಣಿ ಮತ್ತು Dog Satish mid night eliminate ಆಗಿದ್ದಾರೆ.
ಓಕೆ, ನಿನ್ನ ಯಾರೂ ಆಗಲ್ಲವ ಮೇಡಮ್, ನೀನು ಹಂಗಾರೆ ಸಂಡೇ ಎಲಿಮಿನೇಟ್ ಎಲಿಮಿನೇಷನ್ ಇಲ್ವಾ ಅಂತ ನೀವು ಕೇಳ್ಬೋದು. ಹಂಡ್ರೆಡ್ ಪರ್ಸೆಂಟ್ ಇದೆ. ಇನ್ನು ಎರಡು ವಿಕೆಟು ಆಯಿತಾ, ಸೂಪರ್ ವಿಕೆಟೇ ಬೀಳ್ತವೆ. ನೀವೇ ಎಕ್ಸ್ಪೆಕ್ಟ್ ಮಾಡಿರಲ್ಲ, ಆ ಥರದವ್ರು ಇಬ್ಬರು ಎಲಿಮಿನೇಟ್ ಆಗಿ ಹೋಗ್ತಾ ಇದ್ದಾರೆ. ಖಂಡಿತವಾಗ್ಲೂ ಆಯಿತಾ, ನನಗೆ ಬೇಜಾರಾಗ್ತಾಯಿದೆ. ಇಲ್ಲಿ ಮಲ್ಲಮ್ಮ ಏನು ಮಾಡ್ತಿದ್ದಾರೆ ಅಕ್ಕ, ಮಲ್ಲಮ್ಮನ್ನ ಮನೆಯೊಳಗೆ ಇಟ್ಕೊಂಡಿದ್ದಾರಲ್ಲ, ಮಲ್ಲಮ್ಮ ಏನೂ ಮಾಡ್ತಿದ್ರು ಮನೆ ಒಳಗೆ ಇಟ್ಕೊಂಡಿದ್ದಾರಲ್ಲ ಯಾಕೆ ಅಂತ. ಬಿಗ್ ಬಾಸ್ ಟೀಮು ಮಲ್ಲಮ್ಮನ ಇಟ್ಕೊಂಡಿರೋದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿ. Mallamma just a T R P material ಆಯಿತಾ. ಅವ್ರು ಯಾವಾಗ ಮನ್ಸು ಬರುತ್ತೆ ಅವಾಗ ಮಲ್ಲಮ್ಮನ ಕಳಿಸ್ತಾರೆ, ಅಲ್ಲಿ ತನಕ ಮಲ್ಲಮ್ಮನ ಕಳಿಸಲ್ಲ, ಸರಿಯಾ? ಅಷ್ಟೇ. ಅಶ್ವಿನಿ ಗೌಡ ಎಲಿಮಿನೇಟ್ ಆಗಲ್ಲ, ಅಶ್ವಿನಿ ಗೌಡ ಇರ್ತಾರೆ. ಜಾನ್ವಿ ಎಲಿಮಿನೇಟ್ ಆಗೋ ಚಾನ್ಸಸ್ ಇದೆ. ಈ ಸಂಡೇ ಇನ್ನೂ ಎರಡು ಎಲಿಮಿನೇಷನ್ ನಡೆಯುತ್ತೆ. ಎರಡು ನಡೆದ್ರೂ ನಡಿಬೋದು, ಬೈ ಚಾನ್ಸ್ ನಾಲ್ಕು ನಡೆದ್ರೂ ನಡಿಬೋದು. ಈಗ ಎಂಟು ಕಂಟೆಸ್ಟೆಂಟು ಬಿಗ್ ಬಾಸ್ ಮನೆ ಒಳಗಡೆ ಬರ್ತಿದ್ದಾರೆ ಅಂತಂದರೆ ಇನ್ನೂ ಆಯಿತಾ ನಾಲ್ಕು ಕಂಟೆಸ್ಟೆಂಟು ಎಲಿಮಿನೇಟ್ ಆಗುವ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ Bigg Boss Kannada season twelve ಎಲ್ಲರ ತಲೆಗೂ ಕೆಲಸ ಕೊಡ್ತಿದೆ, ಇದಂತೂ ಸತ್ಯ ಆಯಿತಾ. ಓಕೆ, ತುಂಬ ಜನ ನನಗೆ ಕೇಳ್ತಾ ಇದ್ದೀರಾ, ಆಗ ಇದು ಯಾವ ಥರ ಕಾನ್ಸೆಪ್ಟ್ ಅಕ್ಕ, ಇದು ಹೆಂಗೆ ಈಗ ನಾವು ಒಬ್ಬರನ್ನ ಇಷ್ಟಪಟ್ಟಿರ್ತೀವಿ ಅಂತ ಇಟ್ಕೊಳ್ಳಿ, ಅವ್ರು ಸಡನ್ನಾಗಿ ಬಿಗ್ ಬಾಸ್ ಮನೆಯಿಂದ ಹೋದರೆ ನಮ್ಗೆ ಬೇಜಾರಾಗಲ್ವಕ್ಕ ಅಂತ. ಅದೇ ಬೇಕಾಗಿರೋದು ಬಿಗ್ ಬಾಸಿಗೆ. ಇಲ್ಲಿ ಅನ್ಎಕ್ಸ್ಪೆಕ್ಟ್ ಅನ್ನೋದು ಆಯಿತಾ, ಎಕ್ಸ್ಪೆಕ್ಟ್ is unexpected. ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತೀರ ಅದು ಅನ್ಎಕ್ಸ್ಪೆಕ್ಟೆಡ್ ನಡ್ಕೊಂಡು ಹೋಗ್ತಾ ಇರುತ್ತೆ ಆಯಿತಾ. ಈಗ ಇನ್ನೂ ಒಂದು ಜೋಡಿ ಆಗುತ್ತೆ, ಸಂಡೇ ಒಂದು ಜೋಡಿ ಆಗುತ್ತೆ. ಒಟ್ಟು ಆರು ಎಲಿಮಿನೇಷನ್ ಇದೆ, ಆರು ಎಲಿಮಿನೇಷನ್. ಈಗ ಡಾಗ್ ಸತೀಶು ಮತ್ತು ಮಂಜುಭಾಷಿಣಿ ಇಬ್ಬರಾದರೆ ಇನ್ನೂ ನಾಲ್ಕು ಎಲಿಮಿನೇಷನ್ ನಡೆಯುತ್ತೆ ಸಂಡೇ ತನಕ. ನೀವು ರೆಡಿಯಾಗಿರಲೇಬೇಕು, ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ರೆಡಿ ಇರಿ. ಅಯ್ಯೋ ಅಕ್ಕ ನಮಗೆ ಬೇಜಾರಾಗ್ತಿದೆ ಅಂತ ಅನ್ನಂಗಿಲ್ಲ, ನೀವು ಅಕ್ಸೆಪ್ಟ್ ಏನಾದ್ರೂ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ರೆಡಿ ಇರಿ. ಒಟ್ಟಾರೆಯಾಗಿ ಏನು ಇವತ್ತಿನ ಮಿಡ್ ವೀಕ್ ಎಲೆಕ್ಷ ಎಲಿಮಿನೇಷನಲ್ಲಿ ಮಿಡ್ ವೀಕ್ ಎಲಿಮಿನೇಷನಲ್ಲಿ ಮಂಜುಭಾಷಿಣಿ Dog ಸತೀಶ್ ಎಲಿಮಿನೇಟ್ ಆಗಿದ್ದಾರೆ, ಕನ್ಫರ್ಮ್ ನ್ಯೂಸು. ಇದರಲ್ಲಿ ನಿಜವಾಗ್ಲೂ ಇದೆಲ್ಲ ಯಾಕೆ ಮಾಡ್ತಿದ್ದಾರೆ ಈ ಬಿಗ್ ಬಾಸಿನ ಈ ಕಾನ್ಸೆಪ್ಟ್ ನನಗಂತೂ ಇಷ್ಟ ಆಗಿಲ್ಲ. ನಿಮ್ಗೆ ಯಾರಿಗಾದರೂ ಇಷ್ಟ ಆಯಿತಾ ಕಮೆಂಟ್ ಮಾಡಿ. ಓದೋರು ಹೋಗ್ತಾ ಇದ್ದಾರೆ ಹೊಸೊಬ್ಬರು. ಸಂಡೇ ಬರುವ ಕಂಟೆಸ್ಟೆಂಟ್ ಏನಿದ್ದಾರೆ ಇವರೆಲ್ಲ ಶೇಕ್ ಶೇಕ್ ಮಾಡೋಂಥ ಕಂಟೆಸ್ಟೆಂಟ್ಗಳು, ಎಕ್ಸ್ಪೆಕ್ಟೇ ಮಾಡಿದಂತಹ ಈ ಕಂಟೆಸ್ಟೆಂಟ್ಗಳು ಸೂಪರ್ ಅಂತಲೇ ಹೇಳ್ಬೋದು.
Ako Aquí me sube.
ಬಾಯ್ ಬಾಯ್.